ಚಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷ ನಾಯಕರು ಅವ್ರು ಯಾವ ರೀತಿಯಲ್ಲಿ ಅಲ್ಲಿ ಗುಲ್ಬರ್ಗಾದಲ್ಲಿ ಅವರ ಹೇಳಿಕೆಗಳು ಕೊಟ್ಟರು, ಈ ಎರಡೂ ವಿಚಾರವನ್ನು ಗವರ್ನರ್ಗೆ ಹೇಳಿ, ಅದರಲ್ಲಿ ವಿಶೇಷವಾಗಿ ರವಿಕುಮಾರ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕಂತ ಒತ್ತಾಯ ಕೂಡ ನಾವು ಮಾಡಿದ್ವಿ. ಅದೇ ರೀತಿ ನಮ್ಮ ನಾರಾಯಣ ಸ್ವಾಮಿ ಅವ್ರ ಮೇಲೆ ಡೈರೆಕ್ಟ್ ಹಿಮ್ ಟು ರಿಸೈನ್, ಯಾಕಂದ್ರೆ ಅವರು ವಿರೋಧ ಪಕ್ಷ ನಾಯಕರಾಗಿ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟು ಒಬ್ಬ ಮಂತ್ರಿ ಮೇಲೆ, ಪ್ರಿಯಾಂಕ್ ಖರ್ಗೆ ಮೇಲೆ ಏನು ಆರೋಪ ಮಾಡಿದ್ರು, ಯಾವ ರೀತಿಯ ಮಾತುಗಳನ್ನ ಹೇಳಿದ್ರು, ಅದು ನಾಯಿಯಿಂದ ಒಂದು ಮಾತನ್ನು ಹೇಳಿದ್ರು.
ಬೈಕ್ ರಾಜಭವನ ಅಂತ.
ಅದರಿಂದ ಅವ್ರಿಗೆ ಅವರು ಡೈರೆಕ್ಟ್ ಮಾಡಿಬಿಟ್ಟು ಅವರು ರಾಜೀನಾಮೆ ಕೊಡಬೇಕಂತ ಒತ್ತಾಯ ನಾವು ಮಾಡಿದ್ದೀವಿ. ಗವರ್ನರ್ ಅವರು ನಮ್ಮೆಲ್ಲರ ಮಾತು ಕೇಳಿ ಅದನ್ನ ಏನ್ ಮಾಡಬೇಕು ನಾವು ಮಾಡ್ತೀವಿ ಅಂತ ಮಾತನ್ನ ಹೇಳಿದ್ದಾರೆ. ನಮ್ಮ ಡೆಲಿಗೇಷನ್ ಯಾರ್ಯಾರು ಹೋಗ್ಬೇಕು ಅಂತ ಅಪಾಯಿಂಟ್ಮೆಂಟ್ ತಮಗೆ ಕಳಿಸ್ಕೊಡ್ತೀವಿ ನಾವು ಮೇಲಲ್ಲಿ. ಅದ್ರ ಮೂಲಕ ನಮಗೆ ವಿಶ್ವಾಸ ಇದೆ, ಈ ಎರಡು ನಾರಾಯಣ ಸ್ವಾಮಿ ಮತ್ತು ರವಿಕುಮಾರ್ ಮೇಲೆ ಆಕ್ಷನ್ ತಗೊಳ್ತಾರೆ ಅಂತ ನಮಗೆ ವಿಶ್ವಾಸ ಇದೆ ಗವರ್ನರ್ ಅಂತ. ಆ ಹಿನ್ನೆಲೆ ಇವತ್ತು ನಾವೆಲ್ಲ ಭೇಟಿ ಮಾಡಿದ್ದೀವಿ. ನಾಚಿಕೆ ಆಗಬೇಕು. ಅವರು ಯಾಕೆ ಸಮರ್ಥನೆ ಮಾಡ್ಕೊಳ್ತಾರೆ? ರವಿಕುಮಾರ್ ಮಾತು ಸಮರ್ಥನೆ ಮಾಡ್ಕೊಳ್ತಾರ? ಪ್ರೈಮ್ ಮಿನಿಸ್ಟರ್ ಮೋದಿ ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ ಅಂತ ಹೇಳ್ತಾರೆ. ಇದೇನೋ ವಿಶ್ವಾಸ? ಒಬ್ಬ IAS ಆಫೀಸರ್ನ ನೀವು ಪಾಕಿಸ್ತಾನದ ಬಂದಿರೋ ಅಂತ ಹೇಳ್ತಾರಲ್ಲ, ಅವರ ಹೇಳಿಕೆ ಎಲ್ಲರೂ ಖಂಡಿಸಬೇಕು. ಅದೇ ರೀತಿ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷ ನಾಯಕರು, ಒಂದು ಘನತೆ ಗೌರವ ಇರುವಂತಹ ಒಂದು ಪೋಸ್ಟ್ ಇರೋರು, ಅವರು ಮಂತ್ರಿಗೆ ನಾಯಿಗೆ ಹೋಲಿಸ್ತಾರಲ್ಲ, ಸರಿನಾ? ಈ ಮಾತನ್ನು ಗವರ್ನರ್ ಕೂಡ ಒಪ್ಕೊಂಡ್ರು. ಅವ್ರು ಹೇಳಿದ್ರು, ನಾನು ಅವ್ರು ಬರುವಾಗ ಹೇಳ್ದೆ ಸರಿಯಲ್ಲ ಅಂತ ಹೇಳೋ ಮಾತನ್ನು ಕೂಡ ಗವರ್ನರ್ ಹೇಳಿದ್ದಾರೆ. ಅದರಿಂದ ಇಂಥ ಹೇಳಿಕೆಗಳು ಇವರು ನಮ್ಮ ವಿಜಯೇಂದ್ರ ಅವರು ಯಾರನ್ನು ಸಮರ್ಥನೆ ಮಾಡ್ಕೊಳ್ತಾರೆ? ಪ್ರೈಮ್ ಮಿನಿಸ್ಟರ್ ವಿರುದ್ಧವಾಗಿ ಮಾತಾಡ್ತಾರೆ. ಪ್ರೈಮ್ ಮಿನಿಸ್ಟರ್ ಹೇಳಿಕೆ ಕೊಡ್ತಾರೆ, ನಾವೆಲ್ಲ ಸೇರ್ಕೊಂಡು ಹೋಗ್ತೀವಿ ಅಂತ ಮಾತು ಹೇಳ್ತಾರೆ. ಆದ್ರೆ ಇವ್ರು ಮಾಡೋಂಥ ಕೆಲಸ ಅದು ದುರ್ದೈವ, ದುರಂತ ಅಂತ ಹೇಳ್ತಾರೆ. ಈ ಮುಖಂಡರುಗಳು ನಾಲಾಯಕರು, ಇಬ್ರು ಕೂಡ ನಾಲಾಯಕರು. ಇವ್ರಿಗೆ ಒಬ್ಬ ವಿರೋಧ ಪಕ್ಷ ನಾಯಕರು, ಒಬ್ಬ ಚೀಫ್ ವಿಪ್ ಆಗಿದೆ, ಆಪೋಸಿಷನ್ ಚೀಫ್ ವಿಪ್ ಆಗಿದೆ. ಅದರಿಂದ ಇಂಥ ಘಟನೆಗಳು ನಾವು ಸುಮ್ಮನಿರೋರಲ್ಲ. ಯಾಕಂದ್ರೆ ರಾಜಕಾರಣ ಮಾಡಲಿ, ಇಲ್ಲ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇಂಥ ಹೇಳಿಕೆ ಸಮಾಜದಲ್ಲಿ ತಪ್ಪು ಸಂದೇಶ ರವಿನೂ ಮಾಡಿದ್ದಾರೆ, ಮತ್ತೆ ನಾರಾಯಣ ಸ್ವಾಮಿ ಕೂಡ ಮಾಡಿದ್ದಾರೆ. ಅವರು ಅಪಾಲಜಿ ಕೇಳಿರ್ಬೋದು, ಆದ್ರೆ ಹೇಳೋದೆಲ್ಲ ಹೇಳ್ಬಿಟ್ಟು ಅಪಾಲಜಿ ಕೇಳಿದ್ರೆ ಆಗತ್ತಾ? ಸಮಾಜವನ್ನು ಒಡೆಯುವಂತ ಕೆಲಸ ರವಿಕುಮಾರ್ ಮಾಡ್ತಾರೆ. ನಾರಾಯಣ ಸ್ವಾಮಿ ಅವರು ಅವರ ವಿರೋಧ ಪಕ್ಷ ನಾಯಕರಾಗಿ ಒಬ್ಬ ಮಂತ್ರಿ ಮೇಲೆ ಇಂಥ ಟೀಕೆ ಮಾಡೋದು ಅದು ಗುಲ್ಬರ್ಗಲ್ಲಿ ಹೋಗಿ ಮಾಡಿದ್ದಾರೆ, ಅದು ಸರಿಯಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೆ ಬಿಜೆಪಿಯವರು ಅವರ ಮುಖಂಡರು ಸಪೋರ್ಟ್ ಮಾಡಬಾರ್ದು ಇಂಥ ರಾಜಕಾರಣಕ್ಕೆ ಅಂತ ನಮ್ಮ
ಪ್ರಯತ್ನ ಮಾಡಬೇಕು. ಅವರು ನಡ್ಕೊಂಡಿರ್ತಕ್ಕಂಥ ದಾರಿ ಮತ್ತು ಅವರು ದುಷ್ರೀತ್ಯ ಮಾತನಾಡಿರ್ತಕ್ಕಂಥದ್ದು ಈಗಾಗಲೇ ಜನರಿಗೆ ಗೊತ್ತಾಗಿದೆ.
ಸ್ವಾಮಿ ಇದೊಂಚೂರು ಇಟ್ಬಿಡಿ ಸ್ವಾಮಿ.
ಸೊ ಆ ದಿಶೆಯಲ್ಲಿ ಇವತ್ತು ನಾವೆಲ್ಲ ಒಟ್ಟಾರೆ ವಿಧಾನಸಭೆ ಸದಸ್ಯರೆಲ್ಲ ಸೇರಿ ರಾಜ್ಯಪಾಲರಿಗೆ ಅವರಿಗೆ ಬಗ್ಗೆ ತಕ್ಷಣ ಆಕ್ಷನ್ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಅವ್ರು ಸಹಿತ ಈ ರೀತಿ ಮಾತನಾಡಿದ್ರೆ ಸರಿಯಲ್ಲ. ನಾನು ಈಗಾಗಲೇ ಅವರಿಬ್ಬರಿಗೂ ಸಹಿತ ಹೇಳಿದ್ದೀನಿ, ಈ ಪ್ರಜಾಪ್ರಭುತ್ವದ ವಿಷಯದಲ್ಲಿ ಈ ರೀತಿಯಾಗಿ ಯಾರೂ ನಡ್ಕೊಳ್ಬಾರ್ದು ಅಂತ ಮಾತನ್ನು ಸಹಿತ ರಾಜ್ಯಪಾಲರು ತಮಗೆ ಹೇಳಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ಬಿಜೆಪಿ ಅವರು ಏನು ಮಾಡ್ತಾ ಇದ್ದಾರೆ, ಬಿಜೆಪಿ ನಾಯಕರು ಅವ್ರ ಬಗ್ಗೆ ಏನು ಕ್ರಮ ತಗೊಳ್ತಾ ಇಲ್ಲ ಎಂಬುದು ಒಂದು. ಎರಡನೇದಾಗಿ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಆಗಿರ್ತಕ್ಕಂಥ ರಾಜ್ಯಪಾಲರು ಮತ್ತು ನಾವು ನಾಳೆ ನಾವು ಸ್ಥಳೀಯ ವಿಧಾನ ಪರಿಷತ್ತಿನ ಅಧ್ಯಕ್ಷರು ಸಹಿತ ಇದೇ ರೀತಿಯಾದಂಥ ಒಂದು ವಿನಂತಿ ಮಾಡ್ತಾ ಇದ್ವಿ. ಅವ್ರು ಸಹಿತ ತಕ್ಷಣ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತಂದೇಳಿ ಅವ್ರಿಗೆ ಸಹಿತ ನಾವು ಒತ್ತಾಯ ಮಾಡುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಈ ವಿಷಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥವರು ರಾಜಕೀಯದಲ್ಲಿ ಮುಂದುವರಿಬಾರ್ದು ಅನ್ನೋದೇ ನಮ್ಮ ಆಶಯ. ಆ ರೀತಿಯಾಗಿ ಬಿಜೆಪಿ ನಾಯಕರು ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಅವರೆಲ್ಲ ಹೇಳ್ತಾರಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ, ಎಲ್ಲ ಜೈ ಭಾರತ್ ಅಂತ ಹೇಳ್ತಾರೆ, ಜೈ ಮಾತಾ ಇವೆಲ್ಲ ಹೇಳೋರು. ಆ ರೀತಿಯಾಗಿ ಒಬ್ಬ ಮಹಿಳಾ IAS officer ಮಾತಾಡ್ತಕ್ಕಂಥದ್ದು ಅವ್ರು ಅದ್ರ ಬಗ್ಗೆ ಏನು ಅವ್ರು ಮಾತಾಡೋದಿಲ್ಲ. ಈಗ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರಾಗಲಿ, ಅವರ ಅಧ್ಯಕ್ಷರಾಗಿರ್ತಕ್ಕಂಥವರಾಗಲಿ, ಅವರ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರಾಗಲಿ ಅವ್ರ ಬಗ್ಗೆ ಹೇಳುವಂಥ ಪರಿಸ್ಥಿತಿ ಅವರು. ಸೊ ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಕಾನ್ಸ್ಟಿಟ್ಯೂಷನ್ ಅಥಾರಿಟಿ ಆಗಿರ್ತಕ್ಕಂಥ ರಾಜ್ಯಪಾಲರು ಮತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರು ತಕ್ಷಣ ಅವ್ರ ಮೇಲೆ ಕ್ರಮ ತಗೋಬೇಕು ಎಂಬುದೇ ನಮ್ಮ ಆಸೆ ಆಗಿದೆ.
ಸರ್, ಈಗ ವಿಜೇಂದ್ರ ಮಾತಾಡಿದ್ದಾರೆ ಈ ವಿಚಾರ. ಅವ್ರನ್ನ ಮತ್ತೆ ಚಲವಾದಿ ಅವ್ರನ್ನ ಕಾಂಗ್ರೆಸ್ ಸರ್ಕಾರ ಹೆದರಿಸ್ತಾ ಇದೆ FIR ಹಾಕಿ ಅಂತ.
ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ನಮ್ಮ ಸರ್ಕಾರ ತಗೊಳುತ್ತೆ. ಅದು ಯಾರು ಯಾವ ಪಕ್ಷ, ಬಿಜೆಪಿ, ದಳ, ಕಾಂಗ್ರೆಸ್ ಅಲ್ಲ, ಯಾರು ಇಂತ ಹೇಳಿಕೆ ಕೊಡ್ತಾರೆ ಅವ್ರ ಮೇಲೆ ಆಕ್ಷನ್ ತಗೊಂಡೇ ತಗೊಳ್ತೀವಿ.
ಯಾರೇ
ನಾವು ಯಾಕೆ ಹೆದರ್ಸ್ಬೇಕು ಅವ್ರಿಗೆ? ತಪ್ಪು ಮಾಡಿದ್ರೆ ಅವ್ರು ಹೆದರ್ಬೇಕು.
ಸಂವಿಧಾನ ಇರೋದೇ ಅವರು.
ನಾವು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಯಾವುದೇ ಇರಲಿ ನಿಷ್ಪಕ್ಷಪಾತವಾಗಿ ನಮ್ಮ ಸರ್ಕಾರ ಇರ್ತಾ ಇದೆ. ಇಂಥ ಹೇಳಿಕೆಗಳ ಮೂಲಕ ಸಮಾಜವನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಮೇಲೆ ನಿರ್ದಾಕ್ಷಿಣ್ಯ ಮುಂದೆ ಇವತ್ತು ತಗೊಳ್ತೀವಿ, ಮುಂದೆ ಕೂಡ ತಗೊಳ್ತೀವಿ.
ಪಕ್ಷದ 18 ವಿಧಾನ ಪರಿಷತ್ತಿನ ಸದಸ್ಯರು ನಿಯೋಗದ ಮೂಲಕ ರಾಜ್ಯಪಾಲರನ್ನ ಭೇಟಿ ಮಾಡಿ ಇವತ್ತೇನು ಕರ್ನಾಟಕ ವಿಧಾನ ಪರಿಷತ್ತಿನ ಇತಿಹಾಸಕ್ಕೆ ಕಳಂಕ ಬರುವ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂತಹ ರವಿಕುಮಾರ್ ಮತ್ತು ಛಲವಾದಿ ನಾರಾಯಣಸ್ವಾಮಿನವರ ಮೇಲೆ ಕ್ರಮವನ್ನು ತಗೋಬೇಕು ಅಂತೇಳಿ ಮನವಿಯನ್ನು ಸಲ್ಲಿಕೆ ಮಾಡಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಚಿಂತಕರ ಚಾವಡಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂಥ ಕರ್ನಾಟಕ ವಿಧಾನ ಪರಿಷತ್ತಿಗೆ ತನ್ನದೇ ಆದಂಥ ಐತಿಹಾಸಿಕವಾದಂಥ ಇತಿಹಾಸ ಇದೆ. ಅಂದ್ರೆ ಕರ್ನಾಟಕದಲ್ಲಿ ವಿಧಾನಸಭೆ ಬರೋದಕ್ಕಿಂತ ಮುಂಚೆಯಿಂದಲೂ ಸಹ ಕರ್ನಾಟಕ ವಿಧಾನ ಪರಿಷತ್ತು ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇವತ್ತು ನಮ್ಮ ರಾಜ್ಯಕ್ಕೆ ಬರೀ ಕರ್ನಾಟಕ ವಿಧಾನ ಪರಿಷತ್ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಕಳಂಕ ಬರುವ ರೀತಿಯಲ್ಲಿ ಇವಿಬ್ರು ಸದಸ್ಯರು ವರ್ತನೆ ಮಾಡಿದ್ದಾರೆ. ವಿಶೇಷವಾಗಿ ರವಿಕುಮಾರ್ ಅವರು ಸಂವಿಧಾನದ ಎಲ್ಲ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿ ಒಬ್ಬ ಜಿಲ್ಲಾಧಿಕಾರಿ ವಿರುದ್ಧ, ಒಬ್ಬ IAS ಅಧಿಕಾರಿ ವಿರುದ್ಧ ಕೀಳು ಮಟ್ಟದ ಕೀಳು ಅಭಿರುಚಿಯ ಮಾತನ್ನ ಉಚ್ಚಾರಣೆ ಮಾಡಿ ಇವತ್ತು ಮಾತಾಡಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟು ಅನೇಕ ಪ್ರಕರಣಗಳಲ್ಲಿ ಇಂತಹ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಮತ್ತೆ ಸಾರ್ವಜನಿಕ ಜೀವನದಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹಲವಾರು ಪ್ರಕರಣಗಳು ಹೇಳಿದೆ. ಮತ್ತೆ ಇವತ್ತು ಭಾರತೀಯ ನ್ಯಾಯ ಸಂಹಿತೆಗೆ ಅನುಗುಣವಾಗಿ ಅವರು ಏನೇನು ಅಫೆನ್ಸ್ ಮಾಡಿದ್ದಾರೆ, ಇದಕ್ಕೆ ಅನುಗುಣವಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಇವತ್ತು ಮನವಿಯನ್ನ ಸನ್ಮಾನ್ಯ ರಾಜ್ಯಪಾಲರಿಗೆ ಮಾಡಿದ್ದೇವೆ. ಮತ್ತೆ ವಿಶೇಷವಾಗಿ ಚಲವಾದಿ ನಾರಾಯಣ ಸ್ವಾಮಿರವರು ಬಹುತೇಕ ಅತ್ಯಂತ ರಾಜ್ಯ ಕಂಡ ಅತ್ಯಂತ ವಿರೋಧ ಪಕ್ಷ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ವೈಫಲ್ಯದ ನಾಯಕ ಯಾರು ಇದ್ರೆ ಅದು ಚಲವಾದಿ ನಾರಾಯಣ ಸ್ವಾಮಿ. ಚಡ್ಡಿ ತಲೆ ಮೇಲೆ ಹೊತ್ಕೊಂಡು ಹೊರಟಂತ ಒಬ್ಬ ನಾಯಕ ಇವತ್ತು ದೇಶದಲ್ಲಿ ತನ್ನ ಭಾಷೆಯ ಮುಖಾಂತರ, ಚೈಲ್ಡ್ ಮಟ್ಟದ ಭಾಷೆಯ ಮುಖಾಂತರ ಪಾರ್ಲಿಮೆಂಟರಿ ವರ್ಡ್ ಅನ್ನು ಬಿಟ್ಟು ಅನ್ಪಾರ್ಲಿಮೆಂಟರಿ ಪದಗಳನ್ನ ಬಳಕೆ ಮಾಡೋದ್ರ ಮೂಲಕ ವಿಧಾನ ಪರಿಷತ್ತಿನ ಇತಿಹಾಸಕ್ಕೆ ಕಪ್ಪು ಮಸಿಯನ್ನು ಬರೆದಿದ್ದಾರೆ. ಹಾಗಾಗಿ ಅವರನ್ನ ರಾಜ್ಯಪಾಲರು ಕೂಡಲೇ ನಿರ್ದೇಶನ ಕೊಟ್ಟು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಸೂಚನೆಯನ್ನು ಕೊಡಬೇಕು. ಮತ್ತೆ ಸನ್ಮಾನ್ಯ ಸಭಾಧ್ಯಕ್ಷರ ಮುಖಾಂತರ, ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರ ಮುಖಾಂತರ ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಇವತ್ತು ಈ ನಿಯೋಗ ಏನಿದೆ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದೆ. ನಮಗೆ ವಿಶ್ವಾಸ ಇದೆ, ಅವರು ಕಾನೂನು ಅಭಿಪ್ರಾಯವನ್ನು ತಗೋತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಮಗೆ ವಿಶ್ವಾಸ ಇದೆ, ಖಂಡಿತ ಅವ್ರ ಮೇಲೆ ಕಾನೂನು ಕ್ರಮ ತಗೋತಾರೆ. ಇಲ್ಲಾಂದ್ರೆ ಸಾರ್ವಜನಿಕವಾಗಿ ಅವ್ರನ್ನ ಬೆತ್ತಲೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತೇಳಿ ತಮ್ಮ ಮೂಲಕ ಹೇಳೋದಕ್ಕೆ ಇಷ್ಟ.